ಮರಸಿಡಿಲಿಗೂ ಬೆದರದೆ, ಉರಿ ಬಿಸಿಲಿಗೂ ಚದರದೆ, ಸಾಗರದಂತೆ ಬಂದ ಓ ನಾಯಕರೇ, ಬೇಡರ ಕಣ್ಣಪ್ಪನ ಕುಲ ಬಾಂಧವರೇ. ಮರಸಿಡಿಲಿಗೂ ಬೆದರದೆ, ಉರಿ ಬಿಸಿಲಿಗೂ ಚದರದೆ, ಸಾಗರದಂತೆ ಬಂದ ಓ ನಾಯಕರೇ, ಬೇಡರ ಕಣ್ಣಪ್ಪನ ಕುಲ ಬಾಂಧವರೇ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಬೇಡರ ಕಣ್ಣಪ್ಪ ಒಬ್ಬ ಭಕ್ತಿಯ ಪ್ರತಿರೂಪ, ಕಣ್ಣು ಕೊಟ್ಟು ಬೆಳಗಿದ ಶಿವನ ಗುಡಿಯ ದೀಪ. ಇವರ ಕುಡಿಗಳು ನೀವು ತಲೆ ಎತ್ತಿ ನಿಲ್ಲಿ, ನಿಮ್ಮ ಕೂಗಿನ ಘೋಷಣೆಗೆ ನಡುಗಲಿ ಎದುರಾಳಿ. ಸ್ವಾಭಿಮಾನದಿಂದ ಒಮ್ಮೆ ಮೊಳಗಲಿ, ಸ್ವಾಭಿಮಾನದಿಂದ ಒಮ್ಮೆ ಮೊಳಗಲಿ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಕರುಣೆ ಪ್ರೀತಿಯ ನೀಡಿ ತಾಯಿ ಮಮತೆಯ ತೋರಿ, ಹೆಣ್ತನಕ್ಕೆ ಕೀರ್ತಿ ತಂದ ಜಗದ ಮಾತೆ ಸಾಧ್ವಿ ಶಬರಿ ಮಾತೆ. ಸ್ವಾಭಿಮಾನ ಪ್ರತಿರೂಪ ಬೇಡರ ಕುಲದೀಪ, ಸಾರಿದನು ಗುರುಭಕ್ತಿಯ ಬಾಂಧವ್ಯ, ಇಟ್ಟ ಬಾಣ ಗುರಿ ತಪ್ಪದ ಏಕಲವ್ಯ. ಸ್ವಾಭಿಮಾನ ಪ್ರತಿರೂಪ ಬೇಡರ ಕುಲದೀಪ, ಸಾರಿದನು ಗುರುಭಕ್ತಿಯ ಬಾಂಧವ್ಯ, ಇಟ್ಟ ಬಾಣ ಗುರಿ ತಪ್ಪದ ಏಕಲವ್ಯ.
ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಗೆದ್ದು ಬಂದರು ಬಂಡೆಯ ಗುದ್ದಿ ಬಂದರು, ಹೋರಾಡಲು ವೀರ ತಿಲಕ ಬಿಟ್ಟು ಬಂದರು, ಸ್ವಾತಂತ್ರ್ಯಕ್ಕಾಗಿ ಮಡಿದ ಹಲಗಲಿಯ ಬೇಡರು, ಚಿತ್ರದುರ್ಗ ಪಾಳೆಗಾರರು, ಗಂಡದ ಮದ ಕರಿನಾಯಕರು, ಚಿತ್ರದುರ್ಗ ಪಾಳೆಗಾರರು, ಗಂಡದ ಮದ ಕರಿನಾಯಕರು. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಸ್ನೇಹಕ್ಕೆ ಎಂದು ನಮ್ಮಲ್ಲಿ ಕೊರತೆ ಇಲ್ಲ, ಗುಹನ ಸ್ನೇಹಕ್ಕೆ ಸರಿ ಸಾಟಿಯೇ ಇಲ್ಲ. ವೀರತ್ವಕ್ಕೆ ಸಿಂಧೂರ ಲಕ್ಷ್ಮಣ ಶಿಖರ, ಶೌರ್ಯಕ್ಕೆ ಗಂಡುಗಲಿ ಕುಮಾರ ರಾಮನೇ ಅಮರ. ಗಗನ ನಡುಗಲಿ ಭೂಗರ್ಭ ಸೀಳಲಿ, ನಮ್ಮ ಕೊರಳ ದನಿಗಳು ಮುಗಿಲಾಚೆ ಮುಟ್ಟಲಿ. ಗಗನ ನಡುಗಲಿ ಭೂಗರ್ಭ ಸೀಳಲಿ, ನಮ್ಮ ಕೊರಳ ದನಿಗಳು ಮುಗಿಲಾಚೆ ಮುಟ್ಟಲಿ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ.
ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಅನ್ಯಾಯವ ಸಹಿಸದೆ ಅಧರ್ಮವ ಉಳಿಸದೆ ದುಷ್ಟರ ಎದೆಯಲ್ಲಿ ಸಿಂಹ ಸ್ವಪ್ನವಾದ ಒಬ್ಬೊಬ್ಬರ ನರನಾಡಿ ತಾನಡುಗಿಸುತ್ತ ಎತ್ತೆತ್ತರಕ್ಕೆ ವಿಜಯದ ಪಟ ಹಾರಿಸುತ್ತ ಘರ್ಜಿಸಿದ ಕ್ರಾಂತಿಕಾರಕ ಸುರಪುರದ ವೆಂಕಟಪ್ಪ ನಾಯಕ, ಘರ್ಜಿಸಿದ ಕ್ರಾಂತಿಕಾರಕ ಸುರಪುರದ ವೆಂಕಟಪ್ಪ ನಾಯಕ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ. ಮುಷ್ಟಿಯ ಬಿಗಿದಿಟ್ಟು ಹೇಳಿ ಜೈ ವಾಲ್ಮೀಕಿ, ಕೋಟಿ ಕಂಠ ಕೂಗಲಿ ಜೈ ಜೈ ವಾಲ್ಮೀಕಿ.
ನಿರ್ಮಾಣ ಮಾಡಬೇಕು ಸಮಾಜ ಬಾಂಧವರು.
ನಾವು ಈ ಒಂದು ಸ್ಟ್ರೈಕ್ ಮಾಡಲಿಕ್ಕೆ ಕಾರಣ ಇಷ್ಟೇ. ಈಗಾಗಲೇ 18ನೇ ತಾರೀಕು ರಾಜ್ಯ ಗುರುಪೀಠದಲ್ಲಿ ನಿರ್ಣಯದಂತೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಈ ರಾಜ್ಯದಲ್ಲಿ ಸರ್ಕಾರದಲ್ಲಿರ್ತಕ್ಕಂಥ ನಮ್ಮ ಶಾಸಕರು ಇವರೆಲ್ಲರನ್ನ ವಿರೋಧಿಸಿ ದಿನಾಂಕ 25/9/2025 ಇಡೀ ರಾಜ್ಯದಾದ್ಯಂತ ಚುನಾವಣೆ ಮಾಡಬೇಕು ಅಂತಕ್ಕಂಥ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಈ ಒಂದು ಚಳವಳಿಯ ಉದ್ದೇಶ ಯಾವ ಕಾರಣಕ್ಕಾಗಿ ಇವತ್ತು 7% ರಿಸರ್ವೇಶನ್ ಪಡೆದಿರ್ತಕ್ಕಂಥ ನಾವು ಅನೇಕ ಶತಮಾನಗಳಿಂದ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ವಾಲ್ಮೀಕಿ ನಾಯಕ ಸಮಾಜ ಇವತ್ತು ಬಹಳ ಪುರಾತನವಾಗಿರ್ತಕ್ಕಂಥ ಐತಿಹಾಸಿಕವಾಗಿರ್ತಕ್ಕಂಥ ಜನಾಂಗ. ಇವತ್ತು ನಮ್ಮ ಸಮಾಜ ಕೇವಲ ನಿನ್ನೆ ಮೊನ್ನೆ ಬಂದಿರತಕ್ಕಂತದ್ದಲ್ಲ. ಯಾವಾಗ ಸನಾತನ ಧರ್ಮ ಉಟ್ಕೊಳ್ತು ಅದಕ್ಕಿಂತ ಪೂರ್ವದಲ್ಲಿ ನಮಗೆ ಐತಿಹಾಸಿಕ ಕಾಲದಲ್ಲಿ ಕಿರಾತಕರೆಂದು ಕರಿತಾ ಇದ್ರು. ಮುಂದಿನ ದಿನಮಾನಗಳಲ್ಲಿ ಬೇಡ ಬೇಡರ್ ನಾಯಕ ಅನೇಕ ಪದಗಳನ್ನ ಇವತ್ತು ನಾವು ಕರ್ಸ್ಕೊಳ್ತಿದ್ವು. ನಾವು ಈಗ 2 ವರ್ಷಗಳಿಂದ ಮಾಡಿರ್ತಕ್ಕಂಥ ಬೃಹತ್ ಹೋರಾಟದ ಪರಿಣಾಮವಾಗಿ 7% ರಿಸರ್ವೇಶನ್ ಬಂದಿದೆ. ಇವತ್ತು ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ, ನಮ್ಮ ಆರ್ಥಿಕ ಸುಧಾರಣೆಗಾಗಿ ನಮಗೆ ರಿಸರ್ವೇಶನ್ ಕೊಟ್ಟಿದೆ. ಆದರೆ ಅನ್ಸತ್ತ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಜಾತಿವಾದಿ ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಏನಿದ್ದಾರೆ, ಇವತ್ತು ಏಕಾಏಕಿ ಮುಖ್ಯಮಂತ್ರಿಗಳಾದ ತಕ್ಷಣವೇ ಇವತ್ತು ಆ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಕ್ಕೆ ಸಭೆಗಳನ್ನು ಮಾಡ್ತಾ ಇದ್ದಾರೆ. ದುರದೃಷ್ಟವಶ ಅಲ್ಲಿರ್ತಕ್ಕಂಥ ನಮ್ಮ ಇಬ್ಬರು ಎಂಪಿಗಳು, 18 ಮಂದಿ ಶಾಸಕರು.
ತಾಲೂಕಾ ವಾಲ್ಮೀಕಿ ಅಧ್ಯಕ್ಷರಾಗಿರ್ತಕ್ಕಂಥ ಹರಿಭದ್ರಪ್ಪ ನಾಯಕ, ನಾವು ನ್ಯಾಯ ಕೇಳುವಂತ ಒಂದು ದುಸ್ಥಿತಿಯಲ್ಲಿ ಬಂದಿದ್ವಿ ಅಂದ್ರೆ ನಾವು ಇವತ್ತು ಬಹಳ ಒಂದು ನಮ್ಮ ನಾಯಕ ಜನಕ್ಕೆ ಅನ್ಯಾಯ ಆಗಿರ್ತಕ್ಕಂಥದ್ದು. ಯಾಕಂತ ಕೇಳಿದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ, ಇವತ್ತು ನೀವು ಅಲ್ಲಿ ವಿಧಾನಸೌಧದಲ್ಲಿ ಏನ್ ಕೂತಿದ್ದೀರಿ, ತಾವು ಯಾವ ಚೇರ್ ಮೇಲೆ ಕೂತಿದ್ರಿ, ಅದಕ್ಕೆ ಯಾರು ಕಾರಣ ಅಂತ ಹೇಳಿ ಒಂದ್ಸರಿ ತಾವೆಲ್ಲ ಒಂದು ಮನವರಿಕೆ ಮಾಡ್ಕೋಬೇಕು, ಮನದಟ್ಟೆ ಮಾಡ್ಕೋಬೇಕು. ತಮಗೆ ಎಡಗೈಯಾಗಿ ಬಲಗೈಯಾಗಿ ಇವತ್ತು ಸತೀಶ್ ಜಾರಕಿಹೊಳಿ ಅವರು, ರಾಜಣ್ಣ ಅವರು ತಮ್ಮ ಜೊತೆ ನಿಂತಿದ್ದಾರೆ. ಯಾವ ಜನಾಂಗ ನಿಂತಿಲ್ಲ ನಿಮ್ ಜೊತೆ. ದಯವಿಟ್ಟು ನಮ್ಮ ಜನಾಂಗಕ್ಕೆ ಏನಾದ್ರೂ ನೀವು ಕೈ ಹಾಕಿದ್ರೆ ನಮ್ಮ ಜನಾಂಗ ನಿಮ್ಗೆ ಸುಮ್ಮನೆ ಬಿಡೋದಿಲ್ಲ. ಆ ಚೇರ್ನಿಂದ ಸತಿ ಇಳಿಸುವಂತ ಕೆಲಸ ನಾವೆಲ್ಲ ಮಾಡ್ತೀವಿ ಅಂತ ಮಾತನ್ನು ಹೇಳ್ತೇವೆ ಈ ಸಂದರ್ಭದಲ್ಲಿ. ಅಷ್ಟೇ.
ಅಲ್ಲ, ಇವತ್ತು ಕರ್ನಾಟಕ ರಾಜ್ಯದ ವಿಧಾನಸೌಧದಲ್ಲಿ 18 ಜನ ಶಾಸಕರೇ ನಮ್ಮಲ್ಲಿದ್ದಾರೆ. ದಯವಿಟ್ಟು ಈ ಒಂದು ಮನವಿಯನ್ನು ನಾನು ಮಾಡ್ಕೊಂತೇನೆ, ನೀವು ದಯವಿಟ್ಟು ಸಾಮೂಹಿಕ ರಾಜೀನಾಮೆ ಕೊಟ್ಟು ಬನ್ನಿ. ಇಲ್ಲ ಆದ್ರೆ ಇವತ್ತು ನಮ್ಮ ಜನಾಂಗನ ನಾವು ಉಳಿಸಕ್ ಆಗೋದಿಲ್ಲ. ಅವತ್ತು ಹಿಂದಿನ ಜನಾಂಗದಲ್ಲಿ ನಮ್ಮ ವೀರಮದಕರ ನಾಯಕರು ಕಟ್ಟಿಗೆ ಇದ್ದು ಹೋರಾಟ ಮಾಡಿದ್ದಾರೆ, ಕತ್ತಿಗೆ ಹಿಡಿದು ಹೋರಾಟ ಮಾಡಿದ್ದಾರೆ. ಬರೇ ಒಂದು ಜನಾಂಗಕ್ಕೆ ಮಾಡಿಲ್ಲ, ಇಡೀ ದೇಶಕ್ಕಾಗಿ ರಾಜ್ಯಕ್ಕಾಗಿ ಉಳಿಸುವಂತ ಕೆಲಸವನ್ನು ನಮ್ಮ ಜನಾಂಗ ಮಾಡಿದೆ. ಇವತ್ತು ನಾವು ಯಾವ ಜನಾಂಗ ನಾವು ತೇಜಸ್ಸು ಮಾಡ್ತಿರಲ್ಲ, ಯಾವ ಜನಾಂಗ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದಿಲ್ಲ. ಇವತ್ತು ಸರ್ಕಾರ ವಿರುದ್ಧ ನಾವು ಹೋರಾಟ ಮಾಡ್ತಿದ್ವಿ. ನಮ್ಮ ನಾಯಕ ಜನಾಂಗದಲ್ಲಿ ಕೂಡ 2001ರಲ್ಲಿ ನೀವು ಜನಗಣತಿ ಮಾಡಿದ್ರಿ, 40 ಲಕ್ಷ ಜನ ತೋರಿಸಿದ್ರಿ. 2011ರಲ್ಲಿ ಜನಗಣತಿ ಮಾಡಿದ್ರಿ, 40 ಲಕ್ಷ ಜನ ಸೇರಿಸಿದ್ರಿ. ಆದ್ರೆ ನಾವು ಇವತ್ತು ಜನಸಂಖ್ಯೆ ನಮ್ಮ ಅಣ್ಣ ಹೇಳಿದಾಗ 63,000 ಜನಸಂಖ್ಯೆ ಇದ್ದೀವಿ. ನಾವು 63 ಲಕ್ಷ ಜನಸಂಖ್ಯೆ ಇದ್ದೀವಿ. ನಾವು ಅವತ್ತು ಖಡ್ಗ ಹಿಡಿದು ಹೋರಾಟ ಮಾಡಿದ್ವಿ, ಇವತ್ತು ನಾವು ಪೆನ್ ಹಿಡಿದು ಹೋರಾಟ ಮಾಡ್ತಿದ್ವಿ. ನಾವು ನಮ್ಮ ಜನಾಂಗಕ್ಕೆ ಅನ್ಯಾಯ ಬಿಡಂಗಿಲ್ಲ.
ನಾಯಕ ಸಮಾಜದವರು ಮಾಡಲಿಕ್ಕೆ ಅಪ್ಪಣೆ ಕೊಟ್ಟಿರೋದ್ರಿಂದ ಇವತ್ತು ನಾವುಗಳು ಇಡೀ ರಾಜ್ಯದಂತ ಇವತ್ತು ಈ ಸರ್ಕಾರದಲ್ಲಿ ಇರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರು ಪ್ರತಿ ಬಾರಿ ನಮ್ಮ ಸಮಾಜದ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಲೇ ಬಂದಿದ್ದಾರೆ. ಈಗ 2023 ಅಷ್ಟೇ ಅಲ್ಲ, 2013ರಲ್ಲಿ ಕೂಡ ಅವರು ಮುಖ್ಯಮಂತ್ರಿ ಆಗಿದ್ರು. ಅವತ್ತು ಕೂಡ ಒಂದು ಯಾದಗಿರಿ ಫಂಕ್ಷನ್ ನಲ್ಲಿ ಅವರು ಹೇಳಿದ್ರು, ಗೊಂಡ ರಾಜಗೊಂಡ ಇವೆಲ್ಲ ಬರುವನ್ನು ಎತ್ತಿಗೆ ಸೇರ್ಪಡೆ ಮಾಡ್ಬೇಕಂತ ಹೇಳಿ ಅವತ್ತು ದೊಡ್ಡ ಒಂದು ಹೇಳಿಕೆ ಕೊಟ್ಟರು. ಅವತ್ತು ಕೂಡ ನಾವು ಅವ್ರ ವಿರುದ್ಧ ಹೋರಾಟ ಮಾಡಿದ್ವಿ. ಈಗ ಕೂಡ 23ರಲ್ಲಿ ಇವತ್ತಾಗಿರ್ತಕ್ಕಂಥ ಹಗರಣಗಳನ್ನು ನೆನ್ಸ್ಕೊಂಡ್ಬಿಟ್ಟಪ್ಪ ಅಂದ್ರೆ ಯಾಕೆ ಹೇಳ್ಬೇಕಂತಂದ್ರೆ ಇವತ್ತು ಇಡೀ ಸಮಾಜ ಒಕ್ಕೂರಿಂದ ನಾವು ದೊಡ್ಡ ಹೋರಾಟವನ್ನು ಮಾಡಬೇಕಾಗಿದೆ.
ಸಮಾಜದ ಹಿರಿಯರಲ್ಲಿ ಇದು ಬಹಳ ಗಂಭೀರವಾದಂತ ವಿಷಯ. ಯಾಕಂದ್ರೆ ಈ 7% ನಲ್ಲಿ ಬೇರೆ ಜನಾಂಗದವ್ರನ್ನ ಸೇರಿಸಿದ್ರೆ ನಮ್ಮ ಜನಾಂಗದವ್ರು ನಾವೇನು ಇದ್ದೀವಿ ಈಗ ಆಲ್ರೆಡಿ ಎಷ್ಟೋ ಜನ MLAಗಳು ಇದ್ದೀವಿ ರಿಸರ್ವೇಶನ್ ನಲ್ಲಿ, ಎಷ್ಟೋ ಜನ ಗ್ರಾಮ ಪಂಚಾಯತ್ ಸದಸ್ಯರಿದ್ದೀವಿ, ಕೌನ್ಸಿಲರ್ಗಳಿದ್ದೀವಿ, ಪುರಸಭೆ ಸದಸ್ಯರಿದ್ದೀವಿ. ನಾವು 7% ನಲ್ಲಿ ಅನ್ಯ ಜನಾಂಗದವರು ಏನಾದ್ರೂ ಬಂದ್ರೆ ನಾವು ಗ್ರಾಮ ಪಂಚಾಯತಿ ಮೆಂಬರ್ಗಳು ಆಗೋದಿಲ್ಲ. ಇದು ದೇವರಾಣೆಗೂ ಸತ್ಯ. ಬಹಳ ಹುಷಾರಾಗಿ ಕೆಲಸ ಮಾಡ್ಬೇಕು ನಾವು. ಬಹಳ ಗಂಭೀರವಾದ ವಿಷಯ ಇದು, ಸಣ್ಣ ವಿಷಯ ಅಲ್ಲ ಇದು. ಇಡೀ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಮ್ಮ ನಾಯಕ ಸಮಾಜಕ್ಕೆ ದೊಡ್ಡ ಅನ್ಯಾಯ ಆಗ್ತಕ್ಕಂಥ ವಿಷಯ ಇದು.
ಪತ್ರಿಕಾ ಮಾಧ್ಯಮದ ಮೂಲಕ ಸಮುದಾಯಕ್ಕೆ ಮಾಡ್ತಾ ಇರ್ತಕ್ಕಂಥ ಅನ್ಯಾಯನ್ನ ಇವತ್ತು ಗಮನಿಸಿ, ಇವತ್ತು ಶ್ರೀಮಠದ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯದ 224 ಕ್ಷೇತ್ರಗಳಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ ಬಂಧುಗಳೇ. ಯಾಕಾಗಿ ಈ ಪ್ರತಿಭಟನೆ? ಈ ದೇಶಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿ ರಕ್ತ ಚೆಲ್ಲಿರ್ತಕ್ಕಂಥ ಸಮುದಾಯ ನಮ್ದು ಇತಿಹಾಸ ಇದೆ. 1857ರಲ್ಲಿ ಏನಪ್ಪಾ ಅಂತಂದ್ರೆ ಹಲಗನೆಯ ಬೇಡರ ಇತಿಹಾಸ ಇರ್ಬೋದು, ಸುರಪುರ ಇತಿಹಾಸ ಇರ್ಬೋದು, ಕುಮಾರರಾಮನ ಇತಿಹಾಸ ಇರ್ಬೋದು, ವಾಲ್ಮೀಕಿಯಾಗಿ ಮತ್ತು ಸನ್ಮಾನ್ಯ ಶ್ರೀ ದೇವೇಗೌಡರು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಪರಿಶಿಷ್ಟ ಪಂಗಡಕ್ಕೆ 3% ಮೀಸಲಾತಿಯನ್ನು ನೀಡ್ತಾರೆ. ಆದ್ರೆ ಅಷ್ಟಕ್ಕೆ ಏನಪ್ಪಾ ಅಂದ್ರೆ ನಮಗೆ ತೃಪ್ತಿ ಆಗಿರೋದಿಲ್ಲ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ 9 ತಿಂಗಳು ಸತತವಾಗಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಇಡೀ ರಾಜ್ಯದ ಸಮುದಾಯದ ಜನರನ್ನ ಕಟ್ಟಿಕೊಂಡು ಹೋರಾಟ ಮಾಡಿದ ಫಲವಾಗಿ ನಮಗೇನಪ್ಪ ಅಂತಂದ್ರೆ 7% ಮೀಸಲಾತಿ ನಮಗೆ, ಪರಿಶಿಷ್ಟ ಜಾತಿಯವರಿಗೆ 15% ಇರ್ತಕ್ಕಂಥದ್ದನ್ನ 2% ಜಾಸ್ತಿ ಮಾಡೋದ್ರ ಮೂಲಕ ಏನು 24% ಈ ರಾಜ್ಯದಲ್ಲಿ ಜಾರಿಗೆ ಬಂದಿರತಕ್ಕಂಥದ್ದು ಬಂಧುಗಳೇ. ಕುರುಬ ಸಮುದಾಯ ಇತಿಹಾಸದ ಪುಟಗಳನ್ನು ತೆರೆದು ನೋಡ್ರಿ. ಸಂಗೊಳ್ಳಿ ರಾಯಣ್ಣ ನಾಯಕ ಸಮುದಾಯದ ವ್ಯಕ್ತಿ, ಹಾವೇರಿ ಜಿಲ್ಲೆಯ ಬ್ಯಾಡ ತಾಲೂಕಿನ ಏನು ಕನಕದಾಸ ಇದ್ದಾರೆ, ಅವರು ಮಹಾತ್ಮರು. ಆದರೂ ಕೂಡ ಅವ್ರ ಹುಟ್ಟು ಕೂಡ ಏನಪ್ಪಾ ಅಂದ್ರೆ ನಾಯಕ ಕುಲದಲ್ಲಿ ಆಗಿತ್ತು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀವಿ. ಈ ಸಮುದಾಯ ನಮಗೆ ಇತಿಹಾಸದುದ್ದಕ್ಕೂ ನಮ್ಮ ಮೇಲೆ ಅನ್ಯಾಯ ಮಾಡ್ತಾ ಬರ್ತಾ ಇದೆ ಬಂಧುಗಳೇ. ಇವತ್ತು 15% ಮೀಸಲಾತಿಯಲ್ಲಿ OBCಯಲ್ಲಿ ಕುರುಬ ಸಮುದಾಯ ಇದೆ. ಆದರೆ ಏನು 70 ವರ್ಷ 1955ರಿಂದ ಹಿಡಿದು ಇರ್ತಕ್ಕಂಥ ಸಿದ್ದರಾಮಯ್ಯನಿಗೆ, ಈ ರಾಜ್ಯ ಸರ್ಕಾರ ಆಗ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ನಾಯಕ ಸಮುದಾಯದ ಮೇಲೆ ಯಾವುದೇ ಪ್ರೀತಿ ವಿಶ್ವಾಸ ಇಲ್ಲ. ಈ ಸರ್ಕಾರ ಮತ್ತು ಸಿದ್ದರಾಮಯ್ಯವರು ನಾಯಕ ಸಮುದಾಯಕ್ಕೆ ಅನ್ಯಾಯ ಮಾಡಕ್ಕೇನಪ್ಪ ಅಂದ್ರೆ ಹೊಂಟಿದ್ದಾರೆ ಬಂಧುಗಳೇ. ಇವತ್ತು ನಮಗಿರ್ತಕ್ಕಂಥ ರಾಜ್ಯದ ಜನಸಂಖ್ಯೆಯಲ್ಲಿ ಈ 7% ಮೀಸಲಾತಿ ಇವತ್ತು 150 ಮೆಡಿಕಲ್ ಸೀಟು ನಾಯಕ ಸಮುದಾಯಕ್ಕೆ ಸಿಗ್ತಾ ಇದ್ದಾವೆ ಬಂಧುಗಳೇ.
ಈ ಮೀಸಲಾತಿ ಅಡಿಯಲ್ಲಿ ಸುಮಾರು ಏನಪ್ಪಾ ಅಂದ್ರೆ 16ರಿಂದ 18 ಜನ ವಿಧಾನ ಪರಿಷತ್ ಸದಸ್ಯರು, ಇಬ್ಬರು ಲೋಕಸಭಾ ಸದಸ್ಯರು ಕೂಡ ಆರಿಸಿ ಬರ್ತಾ ಇರ್ತಕ್ಕಂಥದ್ದು ತಮ್ಮೆಲ್ಲರ ಗಮನಕ್ಕೆ. ಅತಿ ಹೆಚ್ಚು ಚುನಾಯಿತ ಪ್ರತಿನಿಧಿಗಳ ಸಮಾಜದ ಸಮುದಾಯದಲ್ಲಿ ಹುಟ್ಟಿ ಈ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇರೋದನ್ನ ಕೇವಲ ನಿಮ್ಮ ಅಧಿಕಾರದ ಆಸೆಗಾಗಿ, ಕೇವಲ ನಿಮ್ಮ ಅಧಿಕಾರದ ಆಸೆಗಾಗಿ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಾ. ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಬ್ರೆ, ಇಡೀ ಕರ್ನಾಟಕ ರಾಜ್ಯ ಸಮುದಾಯದ ಮುಖಂಡರು ಅಂತ ಬಂದಾಗ ನಾವು, ನೀವು ನಮ್ಮ ನಾಯಕರು, ಶ್ರೀರಾಮುಲು ಸಾಬ್ರು ನಮ್ಮ ನಾಯಕರು ಅಂತಂದೇಳಿ ನಾವೆಲ್ಲ ರಾಜ್ಯದ ಜನ ಒಪ್ಕೊಂಡಿದೀವಿ. ಆದ್ರೆ ನೀವು ಮಾಡಿದ್ದೇನು? ಈ ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು? ಆಗ್ತಾ ಇರ್ತಕ್ಕಂಥ ಅನ್ಯಾಯಕ್ಕೆ ನೀವು ಧ್ವನಿ ಇಲ್ಲಲ್ರಿ. ಸಮಾಜ ನಿಮ್ಮನ್ನ ಗಮನಿಸ್ತಾ ಇದೆ. ಯಾವತ್ತೂ ಸಮಾಜ ನಿಮ್ಮನ್ನ ಕ್ಷಮಿಸೋದಿಲ್ಲ.